ನಿಮಗೆ ಹೇಳಲು ಇಚ್ಛಿಸುತ್ತೇವೆ ಗೌರವಾನ್ವಿತರೆ ಒಂದು ಸಲ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ನಮ್ಮ ಜಿಲ್ಲೆಯ ಕಡೆ ಸಂಚರಿಸುತ್ತಾ ಬರುತ್ತಿರುವಾಗ ಇಲ್ಲಿನ ಬರಡು ಭೂಮಿಯನ್ನು ನೋಡುತ್ತಾರೆ ಮತ್ತೊಂದು ಕಡೆ ಯಾವುದೇ ಉಪಯೋಗಕ್ಕೆ ಬಾರದ ಅರಿಯುತ್ತಿರುವ ಕಾವೇರಿ ನದಿಯನ್ನು ನೋಡುತ್ತಾರೆ ನೋಡಿದ ತಕ್ಷಣ ಈ ನದಿಗೆ ಒಂದು ಅಣೆಕಟ್ಟನ್ನ ಕಟ್ಟಿದರೆ ಸಾವಿರಾರು ಎಕರೆ ನೀರು ಉಳಿಸಿ ಬಂಗಾರದಂತ ಬೆಳೆಯನ್ನ ಬೆಳೆಯಬಹುದು ಹಾಗೂ ರೈತರ ಬದುಕನ್ನ ಬಂಗಾರ ಮಾಡಬಹುದು ಎಂಬ ಆಲೋಚನೆ ಮಾಡುತ್ತಾರೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಗೌರವಾನ್ವಿತರ ಆದರೆ ಆ ಅಣೆಕಟ್ಟನ್ನು ಕಟ್ಟಲು ಅಷ್ಟು ಸುಲಭದ ಕೆಲಸವಾಗಿರಲಿಲ್ಲ ಗೌರವಾನ್ವಿತರ ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ಬ್ರಿಟಿಷರಿಂದ ಅನುಮತಿ ಪಡೆದು ನೀಲಿ ನಕ್ಷೆ ತಯಾರಿಸಿ ಯೋಜನೆ ಕೈಗೆತ್ತಿಕೊಳ್ಳುತ್ತಾರೆ ಗೌರವಾನ್ವಿತರೆ ಆದರೆ ಆ ಅಣೆಕಟ್ಟನ್ನು ಕಟ್ಟುವ ಸಂದರ್ಭದಲ್ಲಿ ಹಣದ ಸಮಸ್ಯೆ ಎದುರಾಗುತ್ತದೆ ಆಗ ನಮ್ಮ ನಾರೋಡಿ ಕೃಷ್ಣರಾಜ ಒಡೆಯರಿಗೆ ನೆರಳಾಗಿ ನಿಂತವರು ಮಹಾರಾಣಿ ಪ್ರತಾಪ್ ಕುಮಾರಿ ಅವರು ಗೌರವಾನ್ವಿತರೆ ಇಂಗ್ಲಿಷ್ ನಲ್ಲಿ ಒಂದು ವಾಕ್ಯವಿದ ಗೌರವಾನ್ವಿತಾರೆಹೈಂಡ್ ಯ ವೆರಿ ಸಕ್ಸಸ್ಫುಲ್ ಮ್ಯಾನ್ ಮ್ಯಾನ್ ಬಿಹೈಂಡ್ ವೆರಿ ಸಕ್ಸಸ್ಫುಲ್ ಮ್ಯಾನ್ ದೇ ಸೇವ್ ಮ್ಯಾನ್ ಒಂದು ಉಳಿವು ವೀರ ಕಚ್ಚೆ ಹಾಕಲಿಲ್ಲ ಕತ್ತಿ ಹಿಡಿಯಲಿಲ್ಲ ಸಿಂಹಾಸನ ಏರಲಿಲ್ಲ ಕುದುರೆ ಸವಾರಿ ಮಾಡಲಿಲ್ಲ ಯಾರ ಜೊತೆಗೂ ಕತ್ತಿಡಿದು ಯುದ್ಧ ಮಾಡಲಿಲ್ಲ ಇದೇ ಮೈಸೂರು ಸಂಸ್ಥಾನದ ಅಳಿವು ಮತ್ತು ಬೆಳವಣಿಗೆಗೆ ಅವರು ತೋರಿದ ಜಾಣ್ಮೆ ಮತ್ತು ಪರಿಶ್ರಮ ಬೆಲೆ ಕಟ್ಟಲು ಸಾಧ್ಯವಿಲ್ಲ ಭಾರವಾನ್ವಿತರ ಇಂಥ ಮಹಾರಾಣಿಯವರಾದ ಪ್ರತಾಪ್ ಕುಮಾರಿಯವರು ನಮ್ಮ ನಾಲ್ವಡಿಯವರ ಕಾಳಜಿಯನ್ನು ಅರಿತು ತನ್ನ ಬಳಿ ಇದ್ದ ನಾಲ್ಕು ಮೂಟೆಷ್ಟು ಚಿನ್ನ ಮತ್ತು ಬೆಳ್ಳಿಯ ನಾಣ್ಯಗಳನ್ನು ಕೊಟ್ಟು ಅದನ್ನು ಪಾಂಬೆಯಲ್ಲಿ ಮಾರಿ ಬಂದಂತ ಎಂಬತ್ತು ಲಕ್ಷ ರುಗಳಿಂದ ಕೆಆರ್ ಎಸ್ ಎಂದು ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಸೂಚಿಸಿ ಕೆಆರ್ ಎಸ್ ಪೂರ್ಣಗೊಳಿಸುತ್ತಾರೆ ಗೌರವಾನ್ವಿತಾರೆ ನಮ್ಮ ಜಿಲ್ಲೆಯಲ್ಲಿ ಕೆಆರ್ ಎಸ್ ನಿರ್ಮಾಣ ನಂತರ ನಮ್ಮ ಜಿಲ್ಲೆಯ ರೈತರಿಗೆ ವ್ಯವಸಾಯಕ್ಕೆ ನೀರು ಕುಡಿಯುವುದಕ್ಕೆ ನೀರು ಕಾರ್ಖಾನೆಗಳಿಗೆ ನೀರು ಕೊಡದಲ್ಲದೆ ಇಂದು ಇಡೀ ಬೆಂಗಳೂರಿಗೆ ನೀರು ಸಿಗಲು ಕಾರಣ ನಮ್ಮ ಕೆಆರ್ ಎಸ್ ಈ ಕೆಆರ್ ಎಸ್ ನ ಭಗೀರಥ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಗೌರವಾನ್ವಿತಾರೆ ಒಂದು ಸಲ ಒಂದು ಹಳ್ಳಿಯಲ್ಲಿ ಬರಗಾಲ ಬಂದಾಗ ಅಲ್ಲೇ ಮಾರು ವೇಷದಲ್ಲಿದ್ದ ನಮ್ಮ ಒಡೆಯರು ಇದನ್ನೆಲ್ಲ ಗಮನಿಸುತ್ತಾರೆ ಮಾರಣಿಯ ದಿನವೇ ಪ್ರಚಾ ಪ್ರತಿನಿಧಿಗಳು ಸಭೆ ಕರೆದು ದೇವದಾಸಿ ಪದ್ಧತಿ ಕವಿ ಪದ್ಧತಿ ಗೆಜ್ಜೆ ಪೂಜೆಗಳ ಪದ್ಧತಿ ದೇಶಿಯ ವೃತ್ತಿ ಎಂಬ ನಿಷೇಧಿಸುವ ಕಾನೂನು ಜಾರಿಗೆ ತಂದು ಇಂದು ಇಡೀ ಸಮಾಜಕ್ಕೆ ಹಾಗೂ ನಮ್ಮಂತಹ ಮಹಿಳೆಯರ ಪಾಲಿನ ರಕ್ಷಕರಾಗುತ್ತಾರೆ ನಮ್ಮ ನಾಯುಡಿ ಕೃಷ್ಣರಾಜ ಒಡೆಯರು ಗೌರವಾನ್ವಿತಾರೆ ನಮ್ಮ ರಾಜ್ಯದಲ್ಲಿ ಎಲ್ಲರೂ ಶಿಕ್ಷಣ ಕಲಿಯುವಂತಾಗಬೇಕು ಶಿಕ್ಷಣ ಎನ್ನುವುದು ಕೆಲವರ ಸತ್ತಾಗಿದ್ದ ಆ ಕಾಲದಲ್ಲಿ ಯಾವುದೇ ಜಾತಿ ಧರ್ಮ ಸರ್ವರಿಗೂ ಸಮಾನ ಶಿಕ್ಷಣ ಸಿಗಬೇಕೆಂದು ಕಡ್ಡಾಯ ಶಿಕ್ಷಣ ಜಾರಿಗೆ ತಂದು ಶಿಕ್ಷಣದ ಕ್ರಾಂತಿ ಪುರುಷರು ಎನಿಸಿಕೊಳ್ಳುತ್ತಾರೆ ನಮ್ಮ ನಾಡು ಕೃಷ್ಣರಾಜ ಒಡೆಯರು ಗೌರವಾನ್ವಿತರೆ ನಮ್ಮ ನಾಡಿನಲ್ಲೇ ಈ ವಿದ್ಯಾವಂತ ಯುವಕರು ಉನ್ನತ ವ್ಯಾಸಂಗ ಮಾಡಲು ಮದ್ರಾಸಿಗೆ ಹೋಗಬೇಕಾಯಿತು ಗೌರವಾನ್ವಿತರೆ ಅಂತ ಸಂದರ್ಭದಲ್ಲಿ ಸಾವಿರಾರು ಎಕರೆ ಭೂಮಿಯನ್ನ ಮೀಸಲಿಟ್ಟು ವಿಶ್ವವಿದ್ಯ ಮೈಸೂರು ವಿಶ್ವವಿದ್ಯಾಲಯ ನಮ್ಮಂತ ಗ್ರಾಮೀಣ ಮಕ್ಕಳ ಬದುಕಿನ ಆಶಾ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಗೌರವಾನ್ವಿತಾರೆ ನಮ್ಮ ನಾಡಿನಲ್ಲಿ ಅಲ್ಲಿಯವರೆಗೂ ಮೇಜಾತಿಯವರದಲ್ಲಿದ್ದ ದಿವಾಂಗಿರಿಯ ಕಾಂತು ರಾಜರಸಿ ಎಂಬ ಹಿಂದುಳಿದ ವರ್ಗದ ವ್ಯಕ್ತಿಗೆ ನೀಡುವುದರ ಮೂಲಕ ಮೀಸಲಾತಿಯ ಜನ ಕ ಎನಿಸಿಕೊಂಡರು ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ರಾಜ್ಯದಲ್ಲಿ ಬೃಹತ್ ಕೈಗಾರಿಕೆಯನ್ನು ಸ್ಥಾಪಿಸಿದ ಪ್ರೀತಿ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಸಲ್ಲುತ್ತದೆ ಗೌರವಾನ್ವಿತರೆ ಭದ್ರಾವತಿಯ ಕಬ್ಬಿನ ಮತ್ತು ಉಕ್ಕಿನ ಕಾರ್ಖಾನೆ ಸಾಬೂನು ಕಾರ್ಖಾನೆ ಗಂಧ ಮತ್ತು ಎಣ್ಣೆ ಕಾರ್ಖಾನೆ ಬಣ್ಣ ಮತ್ತು ಅರಬು ಕಾರ್ಖಾನೆ ಬೆಳಗೊಳದ ಪೆಪ್ಪರ್ ಮಿಲ್ ಕಾರ್ಖಾನೆ ನಮ್ಮ ಜಿಲ್ಲೆ ಹೆಮ್ಮೆ ಎಮ್ಮೈ ಶುಗರ್ ಕಾರ್ಖಾನೆಯನ್ನು ಸ್ಥಾಪಿಸಿದ ಕೀರ್ತಿ ನಮ್ಮ ನಾರಿಗೆ ಕೃಷ್ಣರಾಜ ಸಲ್ಲುತ್ತದೆ ಅವರಿಗೆ ಸಲ್ಲುತ್ತದೆ ಗೌರವಾನ್ವಿತರೆ ನಾಡಿನೆಲ್ಲೆಡೆ ಈ ಕನ್ನಡ ಸಾಹಿತ್ಯ ಪರಿಷತ್ತು ಇಷ್ಟು ದೊಡ್ಡ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಈ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಐದು ಸಾವಿರ ರುಗಳನ್ನ ನೀಡಿ ಕನ್ನಡಾಂಬೆಯ ಸುಪುತನ ಎನಿಸಿಕೊಂಡಿದ್ದಾರೆ ನಮ್ಮ ನಾಲ್ವಡಿ ಕೃಷ್ಣರಾಜೊಡೆಯರು ಗೌರವಾನ್ವಿತಾರೆ ನಮ್ಮ ಕೃಷ್ಣರಾಜ ಒಡೆಯರ ಆಡಳಿತವನ್ನ ಕಂಡ ಮಹಾತ್ಮ ಗಾಂಧೀಜಿಯವರು ಮೈಸೂರನ್ನ ರಾಮರಾಜ ಎಂದು ಕರೆದರು ಮತ್ತು ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರನ್ನ ರಾಜಶ್ರೀ ಎಂದು ಗೌರವಿಸಿದರು ಗೌರವಾನ್ವಿತರೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಎಂ ವಿಶ್ವೇಶ್ವರಯ್ಯನವರು ಇಂದು ನಮ್ಮೊಂದಿಗೆ ಇಲ್ಲದೆ ಇದ್ರು ಅವರು ಮಾಡಿದ ಸಾಧನೆಗಳು ಸೂರ್ಯ ಚಂದ್ರ ಇರುವರೆಗೂ ಶಾಶ್ವತ ಅನ್ನೋದೇ ಸತ್ಯ ಗೌರವನ್ವಿತರೆ ಇಲ್ಲಿ ಸೇರಿರುವ ನನ್ನ ತಂದೆ ತಾಯಿಗಳೇ ಇಂತಹ ಸಾಧನೆ ಮಾಡಿದ ಮಹಾನ್ ಪುರುಷರು ಪ್ರತಿಯೊಬ್ಬ ಮನೆ ಮನೆಯಲ್ಲಿ ಹುಟ್ಟಿ ಬರಲಿ ಹೇಳುತ್ತ también el gobierno dice que la mamá te va a